Welcome to Mister and Missus Vlogs YouTube channel. Friends, ನನ್ನ ಗಿಡ ನೋಡಿ ಇವತ್ತು ಹೇಗಾಗಿದೆ ಅಂತೇಳಿ. ಗಿಡ ಎಲ್ಲ ಒಂಥರ ಚಿಗುರು ಬಂದಿದೆ, ಪರವಾಗಿಲ್ಲ. ಆದರೆ ಮತ್ತೆ ನೀವು ನೋಡಿದ್ರೆ ನಿಮ್ಗೆಲ್ರಿಗೂ ಗೊತ್ತಿದ್ದ ಹಾಗೆ ನನ್ನ ಗಿಡದಲ್ಲಿ ಮೊಗ್ಗು ತುಂಬ ಕಮ್ಮಿ. ಇವಾಗ ಎಲ್ಲರ ಗಿಡದಲ್ಲೂ ಮೊಗ್ಗು ಆಗ್ತಾ ಇತ್ತು, ನನ್ನ ಗಿಡದಲ್ಲಿ ಮಾತ್ರ ಮೊಗ್ಗೇ ಇಲ್ಲ ನೋಡಿ. ಈಗ ಒಂದೊಂದು ಗಿಡದಲ್ಲಿ ಚಿಗುರಿ ಮೊಗ್ಗು ಆಗ್ತಾ ಇತ್ತು ನೋಡಿ, ಆ ಕಡೆ ಎಲ್ಲ ಮೊಗ್ಗು ಬಿಟ್ಟಿದೆ ನೋಡಿ. ಒಂದೊಂದು ಗಿಡದಲ್ಲಿ ಮೊಗ್ಗೇ ಕಾಣುವುದಿಲ್ಲ ನೋಡಿ, ಏನು ಸಮಸ್ಯೆ ಅಂತೇಳಿ ಗೊತ್ತಿಲ್ಲ. ಅದಕ್ಕೆ ನಾನು ನನಗೆ ಅಷ್ಟು ಅದಕ್ಕೆ ನನಗೆ ಮಲ್ಲಿಗೆ ಗಿಡದ ಮೇಲೆ ಅಷ್ಟು ಬೇಜಾರಾಗಿದ್ದು. ನಾನು ಅಷ್ಟು ಕೇರ್ ತಗೊಂಡು ನನ್ನ ಗಿಡದಲ್ಲಿ ಮೊಗ್ಗಾಗೋದಿಲ್ಲಲ್ಲ, ಅದಕ್ಕೆ ನನಗೆ ಬೇಜಾರಾಗಿ ಗಿಡ ಮಲ್ಲಿಗೆ ಗಿಡದ ಮೇಲೆ ಅಷ್ಟು ಬೇಜಾರಾಗಿದ್ದು. ಮತ್ತು ನಾನು ನನಗೆ ಕೆಲ ಎಲ್ಲ ಕಮೆಂಟಲ್ಲಿ ತಿಳಿಸಿದ್ರು ನನಗೆ, ನಿಮ್ಮ ಗಿಡನ ರೀಪಾಟ್ ಮಾಡಿ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ಅವರೆಲ್ಲರೂ ಹೇಳಿದ್ದು ನನಗೆ ಒಂಥರ ಖುಷಿನೇ. ಅವರೆಲ್ಲ ನನಗೆ ಒಳ್ಳೆ ಸೊಲ್ಯೂಷನ್ ಕೊಟ್ಟಿದ್ದಾರೆ, ನನಗೆ ತುಂಬ ಖುಷಿಯಾಗಿದೆ ನನಗೆ. ಮತ್ತು ನಾನು ಮೊನ್ನೆ ಇದು ಇದಕ್ಕೆ ಏನು ಹಾಕುದಂದ್ರೆ ನನಗೆ ಅರ್ಥನೇ ಆಗದೆ ತಲೆನೇ ಓಡ್ತಾ ಇರಲಿಲ್ಲ. ಆಮೇಲೆ ನಾನು ಮೊನ್ನೆ ಭಟ್ಕಳಕ್ಕೆ ಹೋಗಿದ್ದೆ. ಭಟ್ಕಳಕ್ಕೆ ಹೋದಾಗ ಅಲ್ಲಿ ಪಟ್ ಅಲ್ಲಿ ಮಲ್ಲಿಗೆ ಗಿಡ, ಅಲ್ಲಿ ಮಲ್ಲಿಗೆ ಬೆಳೆಯೋರು ಜಾಸ್ತಿ ಭಟ್ಕಳದಲ್ಲಿ. ಭಟ್ಕಳ ಮಲ್ಲಿಗೆ ಅಂತೇಳಿ ಇದೆ ಅಲ್ಲಿ. ಅಲ್ಲಿ ಮಳಿ ಮಲ್ಲಿಗೆ ಬೆಳೆಯೋರೇ ಜಾಸ್ತಿ. ನಾನು ಅಲ್ಲೇ ಫರ್ಟಿಲೈಸರ್ ಶಾಪಿಗೆ ಹೋಗಿ ಅಲ್ಲಿ ಅವ್ರ ಹತ್ರ ನಂದು ಗಿಡದ ಸಮಸ್ಯೆ ಎಲ್ಲ ಹೇಳ್ಕೊಂಡೆ ಅವ್ರ ಹತ್ರ. ಆಗ ಅವರು ನನಗೆ ಸಮೃದ್ಧಿ ಪೌಡರ್ ಅಂತೇಳಿ ಒಂದು ಕೊಟ್ಟಿದ್ದಾರೆ. ಅದು ಯಾವ ಪೌಡ್ರ್ ಅಂತ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ಫ್ರೆಂಡ್ಸ್, ಇದು ಸಮೃದ್ಧಿ ಪೌಡ್ರು. ಇದರಲ್ಲಿ ಐದು ಕೆ ಜಿ ಪೌಡ್ರ್ ಇದೆ. ನಾನು ಐದು ಕೆ ಜಿ ಸಾಕಂತ ತಂದೆ. ಈ ವಯಸ್ಸು ಒಂದು ಸಲ ಈಗ ನಾನು ಐದು ಕೆ ಜಿ ಪೌಡ್ರ್ ಇಷ್ಟು ಗಿಡಕ್ಕೆ ಹಾಕ್ತೀನಿ. ಮತ್ತು ಗಿಡ ಚೆನ್ನಾಗಿ ಬಂದರೆ ಮತ್ತೆ ನಾನು ತಂದು ಹಾಕ್ತೀನಿ. ಈ ಈ ಪೌಡ್ರ್ ಹಾಕೋದಕ್ಕಂದರೆ ಇದರಲ್ಲಿ ಸಮೃದ್ಧಿ ಪೌಡ್ರಲ್ಲಿ ಕ್ಯಾಲ್ಶಿಯಂ, ಜಿಂಕು, ಬೋರಾಣು, ಹಾಗೆ ಎಲ್ಲ ಕ್ಯಾಲ್ಶಿಯಮು ಇದರಲ್ಲಿ ಇದೆ. ಎಲ್ಲ ಇದನ್ನ ಹಾಕಿದರೆ ಗಿಡಗಳಿಗೆ ಎಲ್ಲ ತುಂಬ ಉತ್ತಮವಾದ ಇಳುವರಿ ಪಡಿಬಹುದು ಮತ್ತು ಗಿಡಕ್ಕೆ ಯಾವ ರೋಗನೂ ಬರದ ಹಾಗೆ ತಡಿಬಹುದು ಅಂತೇಳಿ ಅವ್ರು ಹೇಳಿದರು. ಅದಕ್ಕೋಸ್ಕರ ನಾನು ಇದನ್ನು ತಗೊಂಡು ಬಂದಿದ್ದೇನೆ. ಇದನ್ನ ಒಂದ್ಸಲ ನಾನು ಟ್ರೈ ಮಾಡ್ತೀನಿ. ಗಿಡ ಚೆನ್ನಾಗಿ ಬಂದಿದ್ದರೆ ನೀವು ಕೂಡ ಮುಂದೆ ನನ್ನ ಗಿಡ ನೋಡಿ ನೀವು ಕೂಡ ಹಾಕ್ಬೋದು. ನಾನೀಗ ಹೇಗೆ ಅದನ್ನು ಹಾಕಬೇಕಂದ್ರೆ, ಮತ್ತು ಗಿಡಕ್ಕೆ ಹಾಕುವಾಗ ಗಿಡದ ಬುಡವನ್ನು ಸ್ವಲ್ಪ ಸಡಿಲ್ ಮಾಡಿಕೊಂಡು ಅದಕ್ಕೆ ನಾವು ಒಂದೊಂದು ದೊಡ್ಡ, ನಂದೀಗ ಮೂರು ವರ್ಷದ ಗಿಡ, ನನ್ನ ಗಿಡಕ್ಕೆ ಮೂರು ವರ್ಷ ಆಗಿದೆ. ಮೂರು ವರ್ಷದ ಗಿಡ ಆದರೆ ಅವರು ಒಂದೊಂದು ಮುಷ್ಟಿ ಆಗುವಷ್ಟು, ಒಂದಂದರೆ ಒಂದೊಂದು ಹಿಡಿ, ಕೈಯಲ್ಲಿ ಒಂದೊಂದು ಹಿಡಿ ಆಗುವಷ್ಟು ಹಾಕ್ಲಿಕ್ಕೆ ಹೇಳಿದ್ದಾರೆ. ಈಗ ನಂದು ಮೂರು ವರ್ಷದ ಗಿಡ, ನಾನು ಒಂದೊಂದು ಹಿಡಿ ಹಾಕ್ಬೋದು. ಸ್ವಲ್ಪ ಚಿಕ್ಕ ಗಿಡ ಆಗಿದ್ರೆ ಒಂದು ವರ್ಷ ಒಂದೂವರೆ ವರ್ಷದ ಗಿಡ ಆದರೆ ಒಂದು ಮುಷ್ಟಿಯಲ್ಲಿ ಸ್ವಲ್ಪ ಅದರಲ್ಲಿ ಅರ್ಧ, ಅಂದರೆ ಒಂದು ಮುಷ್ಟಿಯಲ್ಲಿ ಎರಡು ಭಾಗ ಮಾಡಿದ್ರೆ ಹಾಕಿದ್ರು ಅಷ್ಟು ಹಾಕಿದರೆ ಸಾಕು ಅಂತ ಹೇಳಿದರು. ಅದಕ್ಕೆ ನಾನೀಗ ಒಂದೊಂದು ಮುಷ್ಟಿ ತ ಲೆಕ್ಕದಲ್ಲಿ ನನ್ನ ಪಾಟಿಗೆಲ್ಲ ನಾನು ಹಾಕ್ಕಂತ ಹೋಗ್ತೀನಿ. ನಾನು ಹೇಗೆ ಹಾಕ್ಬೇಕಂತೇಳಿ ತೋರಿಸ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬುಡನ, ಅಂದರೆ ಬುಡ ಈಗ ನನ್ನ ಗಿಡ ಬುಡ ತುಂಬ ಸಡ್ಲಿದೆ, ಮೊಗ್ಗಾಗಲ್ಲ ಅಂದ್ರೆ ಬಿಟ್ಟರೆ, ಚಿಗುರ್ಲಿಲ್ಲ ಅಂದ್ಬಿಟ್ರೆ ನನ್ನ ಗಿಡ ಮಾತ್ರ ಬುಡ ಮಾತ್ರ ತುಂಬ ಸಡ್ಲಿದೆ. ನನ್ನ ಗಿಡಕ್ಕೆ ಬುಡ ಸಡ್ಲಾಗ್ಲಿಕ್ಕೆ ನಾನು ಎಲ್ಲನೂ ಹಾಕಿ ನಾನು ಎಲ್ಲ ಹಾಕಿ ಆಗಿದೇನೋ ಅಂತ ಇನ್ನು ಹಾಕ್ಲಿಕ್ಕೆ ಏನೂ ಇಲ್ಲ ನೋಡಿ. ಇಷ್ಟು ಒಂದು ಮುಷ್ಟಿ ಆಗುವಷ್ಟು ಹಾಕಿದ್ರೆ ಸಾಕು ನೋಡಿ, ಫ್ರೆಶ್ ಹಾಕಿದ್ರೆ ಸಾಕು. ನಾನು ಕೈಯಲ್ಲಿ ಹಾಕ್ತಾ ಇಲ್ಲ, ಇದ್ರಲ್ಲಿ ಹಾಕ್ತಾ ಇದ್ದೀನಿ. ಇಷ್ಟಿಷ್ಟು ಹಾಕಿ ಹೀಗೆ ಹಾಕಿ ಇದಕ್ಕೆ ಮಣ್ಣು ಮುಚ್ಚಿದ್ರೆ ಆಯಿತು. ಮಣ್ಣು ಸ್ವಲ್ಪ ಮಣ್ಣೆಲ್ಲ ಮುಚ್ಚಿದ್ರೆ ಆಯಿತು. ಈಗ ನನ್ನ ಗಿಡದಲ್ಲಿ ಸ್ವಲ್ಪ ಪಾಟಲ್ಲಿ ಮಣ್ಣು ತುಂಬಿಕೊಂಡಿದೆ, ಹಾಗಾಗಿ ಸ್ವಲ್ಪ ನಂಗೆ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತು. ಈಗ ಕೆಲವರು ಹೊಸದಾಗಿ ನಟ್ಟದ್ದು ಒಂದೆರಡು ವರ್ಷದ ಗಿಡ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅವರು ಆರಾಮವಾಗಿ ಹಾಕ್ಬೋದು. ಈ ಥರ ಕವರ್ ಮಾಡಿದರೆ ಆಯಿತು. ಮಣ್ಣು ಹಾಕಿ ಮುಚ್ಚಬೇಕು, ಹಾಗೆ ಬಿಡಬಾರ್ದು. ಅದು ಹಾಕಿದ ಮೇಲೆ ನಾನು ಮುಚ್ಚಿದ್ದೆ ನೋಡಿ. ಇಷ್ಟೇ ಫ್ರೆಂಡ್ಸ್. ಇದನ್ನು ನಾನು ನೀವು ನೋಡಿ ಫ್ರೆಂಡ್ಸ್, ಈ ಥರ ಇದೆ ನೋಡಿ, ಈ ಥರ ಇದೆ. ಇದು ನಂದು ಐದು ಕೆ ಜಿ ಇದೆ. ಇದರಲ್ಲಿ ಇಷ್ಟು ಗಿಡಕ್ಕೆ ನಾನು ಹಾಕಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಈ ಗಿಡನು ನೋಡಿ, ನನ್ನ ಗಿಡ ಎಷ್ಟು ಚೆನ್ನಾಗಿ ಇದು ಇದು ಒಂದು ಗಿಡ ನೋಡಿ. ಈ ಕಡೆ ಒಂದು ಲೈನಲ್ಲಿ ಒಂದು ನಾಲ್ಕು ನಾಲ್ಕು ಐದು ಗಿಡ ಮಾತ್ರ ಒಂದು ಸೈಡಲ್ಲಿ ಇಟ್ಟಿದ್ದು, ಚೆನ್ನಾಗಿ ಚಿಗುರು ಬಂದು ಚೆನ್ನಾಗಿ ಮೊಗ್ಗು ಬಂದಿದೆ ನೋಡಿ. ಈ ಕಡೆಯಲ್ಲಿ ಇದು ಒಂದು ಸೈಡಲ್ಲಿ ಮಾತ್ರ. ಹಾಗೆ ಮಧ್ಯೆ ಇರೋ ಗಿಡ ಎಲ್ಲ ಮುಂಚೆ ಚೆನ್ನಾಗಿದ್ದಿತ್ತು, ಇವಾಗ ಫುಲ್ ಹಾಳಾಗಿ ಹೋಗಿದೆ. ಅದು ಚಿಗುರು ಬಂದರೂ ಮೊಗ್ಗಾಗಿಲ್ಲ ನೋಡಿ, ಆ ಥರ ಆಗಿದೆ ನೋಡಿ. ಎಲ್ಲ ಗಿಡ ನೋಡಿ, ಎಲ್ಲ ಗಿಡ ನೋಡಿ ನೋಡ್ಲಿಕ್ಕೆ ಒಂಥರ ಅನ್ಸುತ್ತೆ ನೋಡಿ. ಅಷ್ಟು ಇಷ್ಟು ಈ ಗಿಡ ಎಲ್ಲ ಇಷ್ಟು ಚೆನ್ನಾಗಿರೋ ಹೂವು ಆಗ್ತಿರೋ ಗಿಡ ಇದು ಯಾವ ಥರ ಆಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಏನು ಹಾಕ್ಬೇಕಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ ಗಿಡ. ಹಾಕ್ಬೇಕಂತೇಳಿ ಏನೂ ಇಲ್ಲ, ಇಷ್ಟು ಚೆನ್ನಾಗಿದೆ. ಹಾಗೆ ಎಲ್ಲ ಗಿಡನೂ ಅದೇ ಥರ ಇದ್ದಿದ್ರೆ ನನಗೆ ಈ ಥರ ಸಮಸ್ಯೆ ಆಗುವುದಿಲ್ಲ ಇತ್ತು. ನಾನು ನೋಡ್ಬೇಕು ಇನ್ನು, ಈಗ ಇನ್ನು ಆಯ್ತಲ್ಲ, ಇನ್ನು ಒಂದು ಈಗ ಆಯಿತು, ಬರೋದು ಏಪ್ರಿಲು, ಏಪ್ರಿಲ್ ಮೇಗಾದರೂ ನಾನು ಸ್ವಲ್ಪ ಆದರೂ ಮೊಗ್ಗು ತೆಗಿಬೇಕು. ತೆಗಿಲಿಲ್ಲ ಅಂದರೆ ನಾನು ಗಿಡ ಮಲ್ಲಿಗೆ ಗಿಡ ಮಾಡಿದ್ದು ತುಂಬ ವೇಸ್ಟ್ ಅಂದ್ರೆ ವೇಸ್ಟ್ ಆಗುತ್ತೆ ನನಗೆ. ನಾನು ಗಿಡ ಮಾಡಿದ್ಮೇಲೆ ನನಗೆ ಹೂ ತೆಗಿಬೇಕು, ಕಟ್ಟಬೇಕು, ಕೊಡಬೇಕು, ಎಲ್ಲನೂ ಮಾಡಬೇಕು. ಇಲ್ಲ ಅಂದರೆ ನನಗೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ ನನಗೆ. ನನಗೆ ಹಾಗೆ ಆಯಿತು. ನನಗೆ ಕಮೆಂಟಲ್ಲಿ ಹೆಚ್ಚಿನ ಜನ ನನಗೆ ಒಳ್ಳೊಳ್ಳೆ ಸಜೆಷನ್ ಕೊಟ್ಟಿದ್ದರು ನನಗೆ, ಅವರಿಗೆಲ್ಲ ತುಂಬ thanks ಹೇಳ್ತಾ ಇದ್ದೆ ನಾನು. ಯಾಕಂದರೆ ನನಗೆ ಒಬ್ಬರು ಕಷ್ಟದಲ್ಲಿ ಇರುವಾಗ ಎಲ್ಲರೂ ಒಬ್ಬರು ಹೆಲ್ಪ್ ಆಗ್ತಾರೆ ಅಂತೇಳಿ ಇದರೆಲ್ಲ ಇದೇ ಸಾಕ್ಷ್ಯ ಅಲ್ವಾ. ಎಲ್ಲರೂ ಹಾಗೆ ಮಾಡಿ ಹೀಗೆ ಮಾಡಿ ಅಂತಾರಲ್ಲ, ಎಲ್ಲ ಕಮೆಂಟಲ್ಲಿ ತಿಳಿಸಿದ್ರು. ನಂಗೆ ತುಂಬ ಖುಷಿಯಾಗಿದೆ ನನಗೆ. ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ಕಡೆನೂ ಹಾಕ್ತಾ ಹೋಗ್ತೀನಿ ಇವಾಗ. ಎಲ್ಲ ಕಡೆನೂ ಒಂದೊಂದು ಮುಷ್ಟಿ ಆಗುವಷ್ಟು ನಾನು ಹಾಕ್ತಾ ಹೋಗ್ತೀನಿ. ಇನ್ನು ಒಂಥರ ಮೋಡ ಇದೆ ಇವತ್ತು, ಮಳೆ ಬರುತ್ತೋ ಏನೋ ಅಂತೂ ಗೊತ್ತಿಲ್ಲ. ನಾನು ಹಾಕಿದ್ದು ಇವತ್ತು ವೇಸ್ಟ್ ಆಗುತ್ತೋ ಅಂತ ಹೇಳಿ ನನ್ನ ಮನಸ್ಸಿಗೆ.
ಹಾಗೆ ನಾನು ಎಲ್ಲ ಗಿಡಕ್ಕೂ ನಾನು ಈಗ ಒಂದೊಂದು ಮುಷ್ಟಿ ಹಾಕ್ತಾ ಹೋಗ್ತೀನಿ. ಯಾಕಂದರೆ ಮಳೆ ಮೋಡ ಆಗಿದೆ. ಯಾಕಂದ್ರೆ ಮೊನ್ನೆ ಎಲ್ಲ ಇಲ್ಲಿ ಈ ಬ್ರಹ್ಮಾವರದ ಬ್ರಹ್ಮಾವರ ಅಲ್ಲೆಲ್ಲ ಮಳೆ ಬಂದಿತ್ತಂತೆ. ನಮ್ಮೂರಲ್ಲೂ ಹೇಳೋಕ್ಕಾಗೋದಿಲ್ಲ, ಮಳೆ ಬಂದರೂ ಬರ್ಬೋದು. ನಾನೀಗ ಹಾಕುವಾಗಲೇ ಮಳೆ ಬಂದರೂ ಬರ್ಬೋದು. ಅದಕ್ಕೆ ನಾನು ಎಲ್ಲ ತುಂಬ ಸೆಕೆ ಇದೆ ಇಲ್ಲಿ. ಮಳೆ ಬರುವಾಗ ಸೆಕೆ ಆಗುತ್ತಲ್ಲ, ಅದೇ ಥರ ಸೆಕೆ ಬೀಳ್ ಬಿದ್ದಿದೆ ಇವತ್ತು. ದಿನ ಸೆಕೆ ಇದೆ, ಆದರೂ ಇನ್ನು ಇವತ್ತು ಸ್ವಲ್ಪ ಜಾಸ್ತಿ ಇದೆ. ಅದಕ್ಕೆ ನಾನೆಲ್ಲ ಹೀಗೆ ಹಾಕ್ತಾ ಹೋಗ್ತೀನಿ, ಬೇಗ ಬೇಗ ಹಾಕಿ ಮುಗಿಸ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.